Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಯಾರ್ಯಾರು ಗೋಲ್ಡ್ ಬಾರ್ ಇನ್ನೂ ಬುಕ್ ಮಾಡಿಲ್ಲ, ಬುಕ್ ಮಾಡ್ಕೊಳ್ಳಿ. ಈ ದೀಪಾವಳಿಗೆ ನಿಮ್ಮ ಜೀವನದಲ್ಲಿ ಅತಿ ಹೆಚ್ಚು ಮನಿ ಮತ್ತು ಗೋಲ್ಡನ್ನ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡಿರ್ತೀರ ನನ್ನ ಕೈಯಲ್ಲಿ ಹಾಕಿರುವಂಥ ಬ್ರಾಸ್ಲೆಟ್ಗಳನ್ನು. ಇದು ಬಂದು ಬ್ಲ್ಯಾಕ್ ಒಬ್ಸಿಡಿಯನ್ ಅಂತಾರೆ ಇದನ್ನು. ನೋಡ್ಬೋದು ನೀವು, ಇಲ್ಲಿ ಶೈನ್ ಆಗ್ತಾಯಿದೆ, ನೋಡ್ತಿದ್ದೀರಾ? ಈ ಥರ ಶೈನ್ ಆಗುತ್ತೆ. ಇದು ಬ್ಲ್ಯಾಕ್ ಒಬ್ಸಿಡಿಯನ್. ತುಂಬ ಜನ ಇದನ್ನು ಬ್ಲ್ಯಾಕ್ ಟರ್ಮಲಿನ್ ಅಂತ ಅಂದ್ಕೊಂಡ್ಬಿಟ್ಟಿರ್ತೀರ, ಅದಕ್ಕೋಸ್ಕರ ಕ್ಲಾರಿಟಿ ಕೊಟ್ಟಿದ್ದು. ಇದನ್ನು ರೋಸ್ ಕ್ವಾರ್ಟ್ಸ್ ಅಂತ ಅಂದ್ಕೊಂಡಿದ್ದೀರ ತುಂಬ ಜನ. ಅಲ್ಲ, ಇದು ರೋಸ್ ಕ್ವಾರ್ಟ್ಸ್ ಅಲ್ಲ. ಓಕೆ, ಇದು ಮಲ್ಟಿ ಫ್ಲೋರೈಟಲ್ಲಿ ನಾನು ಮಾಡಿಸಿರೋದು. ಮಲ್ಟಿ ಕಲರ್ಸ್ ಇದೆ ಇದರಲ್ಲಿ, ಬಟ್ ಲೈಟ್ ಕಲರ್ಸ್ನ ಚೂಸ್ ಮಾಡಿ ಮಾಡಿದ್ದೀವಿ ಅದಿದು. ಸೊ ಇದು ರೋಡೋಕ್ರೋಸೈಟ್. ಹಾಗಾಗಿ ಕನ್ಫ್ಯೂಸ್ ಮಾಡ್ಕೋಬೇಡಿ. ಕೆಲವೊಬ್ಬರು ಅದೇನಾ ಇದೇನಾ ಅಂತ ಕ್ವಶನ್ ಕೇಳಿರ್ತೀರ ನನಗೆ. ಆ ಇದರಲ್ಲಿ ರಿಪ್ಲೈ ಮಾಡೋಷ್ಟೊತ್ತಿಗೆ ಆ ಕಮೆಂಟ್ ಹೊಟ್ಟೋಗಿರುತ್ತೆ. ಸೊ ನಿಮಗೆ ನಾಲೆಡ್ಜ್ ಶೇರ್ ಮಾಡಿದೆ ನಾನು. ಸೊ ಇವತ್ತಿನ ಟಾಪಿಕ್ ಗುರು ರಾಘವೇಂದ್ರ ಸ್ವಾಮಿಗಳ ಸಂದೇಶ ಆಗಿರುತ್ತೆ. Let us start. Wheel of Fortune, Six of Cups, the Star, Seven of Swords, Queen of Swords. Thank you. Self worth, wisdom, balance, renewal. Thank you, thank you so much. So Guru Raghavendra ಸ್ವಾಮಿಗಳ ಸಂದೇಶ ನನಗಿಲ್ಲಿ ಮೊದಲಾಗಿ ಸಿಗ್ತಾ ಇರುವಂಥದ್ದು. ನಿಮಗೆ ಮೊದಲಿನ ಸಂದೇಶ ಏನಾಗಿದೆ ಅಂದರೆ, ನಿಮ್ಮ ಜೀವನದಲ್ಲಿ ಎಷ್ಟೊಂದು ಅಪಾರ್ಚುನಿಟೀಸ್ನ ನೀವು ನಿಮ್ಮ ಕೈಯಾರ ಕಳ್ಕೊಂಡಿದ್ದೀರಾ. ಇದು ಯಾವ ರೀತಿ ಅಂತಂದರೆ, ಒಂದು ಬೇರೆಯವ್ರಿಗೆ ನೀವು ಚಾನ್ಸ್ನ ಬಿಟ್ಕೊಡುವಂಥದ್ದು, ಅಥವಾ ನಿಮ್ಮ ಜೀವನದಲ್ಲಿ ಯಾರಿಗೋಸ್ಕರನೂ ಸ್ಯಾಕ್ರಿಫೈಸ್ ಮಾಡಿರುವಂಥದ್ದು. ಫಾರ್ ಎಕ್ಸಾಂಪಲ್, ಮದುವೆ ಆದಮೇಲೆ ಕೆಲಸ ಬಿಟ್ಟಿರುವಂಥದ್ದು. ಫಾರ್ ಎಕ್ಸಾಂಪಲ್, ದುಡ್ಡಿಲ್ಲ ಅಂತ ಆವಾಗ ಓದೋಕ್ಕಾಗಿಲ್ಲ ಅಂತ ಇನ್ನೂ ನೀವು ಆ ಕೋರ್ಸ್ಗಳನ್ನು ಕಂಪ್ಲೀಟ್ ಮಾಡ್ಕೊಂಡಿಲ್ಲ, ಆ ಥರದ ಎಕ್ಸಾಂಪಲ್. ಸೊ ಅದನ್ನು ನೀವು ಮಾಡಿದ್ದೇ ಆದರೆ, ಆ ಒಂದು ಆ್ಯಕ್ಷನ್ನ ನೀವು ತಗೊಂಡಿದ್ದೇ ಆದರೆ, ಈ ಸೆಲ್ಫ್ ವರ್ತ್ ಏನಿದೆಯಲ್ಲ ಅದು ಸಿಕ್ಕೇ ಸಿಗತ್ತೆ ನಿಮಗೆ. ಪ್ಲೀಸ್ ಅದ್ರ ಬಗ್ಗೆ ಗಮನ ಹರಿಸಿ.
ಜೊತೆಗೆ ಏನಾಗ್ತಿದೆ ಅಂದರೆ, ನಿಮ್ಮ ವ್ಯಾಲ್ಯೂಸ್ನ ನೀವು ಇನ್ಕ್ರೀಸ್ ಮಾಡ್ಕೊಬೇಕು. ನಿಮ್ಮ ವ್ಯಾಲ್ಯೂಸ್ನ ನೀವು ಇನ್ಕ್ರೀಸ್ ಮಾಡ್ಕೊಂಡಿಲ್ಲ ಅಂದರೆ ಎಲ್ಲರ ಗಮನದಲ್ಲಿ ಅಥವಾ ಎಲ್ಲರೂ ನಿಮ್ಮನ್ನು ಒಂದೇ ರೀತಿಯಾಗಿ ಟ್ರೀಟ್ ಮಾಡ್ತಿರ್ತಾರೆ. ಎಷ್ಟೋ ಸತಿ ನಾನು ಅಬ್ಸರ್ವ್ ಮಾಡಿದ್ದೀನಿ, ನೀವು ಅಬ್ ಇವಾಗ ಹೊಸ ಡ್ರೆಸ್ ಹಾಕ್ಕೊಂಡಾಗ ಕೇಳ್ತಾರೆ ಅವರು, ಏ ಇದು ಹೊಸದಾ, ತುಂಬ ಚೆನ್ನಾಗಿ ಕಾಣ್ತಿದೆ, ಅಥವಾ ಎಲ್ಲಿ ತಗೊಂಡೆ, ಈ ಥರ. ಅದೇ ನೀವು ಅಂದರೆ ಹಳೆ ಬಟ್ಟೆ ಅಂದರೆ ರಿಪೀಟೆಡ್ ಕ್ಲೋತ್ಸ್ನ ಹಾಕೋತಿದ್ರೆ ಅಷ್ಟು ಗುರುತಿಸೋದಿಲ್ಲ ಅವರು. ಹಾಗೆಯೇ ನಿಮ್ಮ ಕಲಿಕೆ, ನಾನು ಇದನ್ನು ತುಂಬ ಸತಿ ಹೇಳ್ತೀನಿ, ವೀಡಿಯೋಸಲ್ಲಿ ಶೇರ್ ಮಾಡ್ತಾನೆ ಇರ್ತೀನಿ, ಏನಾದರೂ ಹೊಸದನ್ನು ನೀವು ಅಡಾಪ್ಟ್ ಮಾಡ್ಕೋಬೇಕು. ಈಗ ನೀವು ಹೇಗೆ ಬದುಕ್ತಿದ್ರ ಹಾಗೇ ಇದ್ದರೆ ಚೇಂಜ್ ಆಗಿಲ್ಲ ಅಲ್ವಾ ಲೈಫು. ಚೇಂಜ್ ಆಗಬೇಕು, ಸೆಲ್ಫ್ ವರ್ತ್ ಆಗಬೇಕು ಅಂದರೆ ಏನಾದರೂ ಡೆವಲಪ್ ಮಾಡ್ಕೋಬೇಕಲ್ವ ನೀವು. ಈ ಪ್ರಕೃತಿ ಎಷ್ಟು ವಿಸ್ಮಯವಾಗಿದೆ ಅಲ್ಲ, one or the other way ನಿಮಗೆ ಪ್ರಕೃತಿ ಹೆಲ್ಪ್ ಮಾಡ್ತಾನೆ ಇರುತ್ತೆ. ಅದ್ರ ಕಡೆಗೆ ಗಮನ ಹರಿಸಿ. ಮತ್ತೆ ಇಲ್ಲಿ ಬರುತ್ತೆ ವಿಸ್ಡಮ್, ಸಿಕ್ಸ್ ಆಫ್ ಕಪ್ಸ್. ನೀವು ಹುಟ್ಟಿದಾಗಿಂದ ಇಲ್ಲಿವರೆಗೂ ಸಾಕಷ್ಟು ಸ್ಟ್ರಗಲ್ಸ್ನ ನೋಡಿದ್ದೀರ. ಆವಾಗೆಲ್ಲ ನೀವು ದೇವ್ರ ಹತ್ರ ಒಂದು ಫ್ರೆಂಡ್ ರೀತಿ ಮಾತಾಡಿದ್ದೀರ. ದೇವರೇ ನನಗೆ ಈ ಥರ ಆಯಿತು, ದೇವರೇ ನನಗೆ ಕಾಪಾಡು, ದೇವರೇ ನನಗೆ ಪಾಸ್ ಆಗಬೇಕು, ಈ ಥರ ಒಂದು ದೇವ್ರ ಹತ್ರ ನೀವೊಂದು ಒಂದು ಒಳ್ಳೆ ಕನೆಕ್ಷನ್, ಬಾಂಡಿಂಗ್ನ ಬೆಳೆಸ್ಕೊಂಡಿದ್ದೀರ. ಆದರೆ ವಿಸ್ಡಮ್ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟೋ ಸತಿ ನಿಮಗೆ ದೇವರು ಟ್ರಿಗರ್ ಮಾಡಿದ್ದಾರೆ. ಎಷ್ಟೋ ಸತಿ ನಿಮಗೆ ಅನಿಸಿರಬಹುದು, ನಾನು ಯಾಕೆ ಪದೇ ಪದೇ ಫೇಲ್ ಆಗ್ತಾ ಇದ್ದೀನಿ, ನನ್ನ ಜೀವನದಲ್ಲಿ ಅಂದ್ಕೊಂಡಿದ್ದನ್ನು ಇನ್ನೇನು ನನ್ನ ಕೈಗೆ ಸಿಗುತ್ತೆ ಅನ್ನೋಷ್ಟೊತ್ತಿಗೆ ಮಿಸ್ ಆಗ್ತಿದೆ, ಯಾಕೆ ಯಾಕೆ ಅಂತ ಯೋಚನೆ ಮಾಡಿದರೆ because of wisdom. ತುಂಬ ಜನನ ನಾನು ನೋಡಿದ್ದೀನಿ, ಅವರು ಹಣ ಸಂಪಾದನೆ ಮಾಡ್ತಾರೆ ಅವರ ಕಷ್ಟಕ್ಕೋಸ್ಕರ, ಆದರೆ ಯಾರಿಗೋ ಕಷ್ಟ ಅಂದ ತಕ್ಷಣ ಅವರು ದುಡ್ಡು ಕೊಟ್ಬಿಟ್ಟಿರ್ತಾರೆ. ಆಮೇಲೆ ಇವರು ಅವ್ರ ಹತ್ರ ದುಡ್ಡು ಕೇಳಬೇಕಾದ್ರೆ ಇವ್ರಿಗೆ ಕಷ್ಟ ಬರಬೇಕು, ಅಂದರೆ ಇವ್ರು ಎಕ್ಸ್ಪ್ಲೇನ್ ಮಾಡಬೇಕು, ನನಗೆ ಕಷ್ಟ ಇದೆ ದುಡ್ಡು ಕೊಡು ಅಂತ. ಆ ಥರ ಪರಿಸ್ಥಿತಿನ ನೀವು ತಂದಿಟ್ಕೊಂಡಿರಬಹುದು. Because lot wisdom ಅಂದರೆ ನಿಮ್ಮ ಹತ್ರ ಇರುವಂಥ ಬುದ್ಧಿಶಕ್ತಿ ಸರಿಯಾಗಿ ಉಪಯೋಗಿಸಿಲ್ಲ ಅಂದರೆ ಅಬಂಡೆನ್ಸ್ ಇದ್ದರೂ ಅಷ್ಟೇ, ನಿಮ್ಮ ಹತ್ರ ಲಕ್ ಇದ್ದರೂ ಅಷ್ಟೇ, you will be stay. ಅಂದರೆ ಇಲ್ಲಿ ನೋಡಿ, ಇವರಿಬ್ಬರೂ ಕೂತ್ಕೊಂಡಿದ್ದಾರೆ. ಅಂದರೆ ನಿಮ್ಮ ಜೊತೆಗಿರೋರು ನಿಮ್ಮನ್ನು ಬೆಳೆಯೋಕ್ಕೆ ಬಿಡೋದಿಲ್ಲ. ನೀವು ಡೆವಲಪ್ ಆದ್ರೂ, ನೀವು ಬೆಳೆದ್ರೂ, ನೀವು ಹೆಂಗೆ ಯೋಚನೆ ಮಾಡಿದ್ರಿ ಅಂದರೆ ಅವ್ರಿಗೆ ಹೆಲ್ಪ್ ಮಾಡಬೇಕು, ಅವ್ರಿಗೆ ಸಹಾಯ ಮಾಡಬೇಕು ಅನ್ನೋ ರೀತಿಯಲ್ಲಿ ಮತ್ತೆ ಅವರೇ ಇದಕ್ಕೇ ನೀವು ಹೋದ್ರಿ. ಈಗ ನೀವು ಒಳ್ಳೆ ರೀತಿಯಲ್ಲಿ ಸಹಾಯ ಮಾಡಿದ್ರೂ ನಿಮ್ಮ ಮನಸ್ಸಲ್ಲಿ ಅದು ಸಹಾಯ ಅಂತ ಬರ್ತಾ ಇಲ್ಲ. ಇವಾಗ ಅವ್ರ ಬಗ್ಗೆ ಡೌಟ್, ಅಥವಾ ಅವರು ಯಾಕಪ್ಪ ಹೀಗೆ ಮಾಡಿದ್ರು, ಅಥವಾ ಅವ್ರ ಬಗ್ಗೆ ಬೈಕೊಳ್ಳೋವಂಥದ್ದು, ಅಥವಾ ಅವರಿಗೆ ನನಗೆ ಕೆಟ್ಟದ್ದು ಮಾಡಿದವ್ರಿಗೆ ಕೆಟ್ಟದ್ದಾಗತ್ತೆ ಅಂದ್ಕೊಳ್ಳೋದು. Again you are building bad karmas. So ಇದನ್ನೆಲ್ಲ ಮಾಡೋದಕ್ಕಿಂತ ಮುಂಚೆ ಯೋಚನೆ ಮಾಡಿ. ನಿಮ್ಮ ಲೈಫಲ್ಲಿ ಎಗೇನ್ ಇದೆರಡೂ ಅಷ್ಟೇ. ಇಲ್ಲಿ ನೋಡಿ, ಸ್ಟಾರ್ ಕಾರ್ಡಲ್ಲಿ ಎರಡು ಕೈಯಲ್ಲಿ ಅವರು ನೀರು ಹಾಕ್ ಅಂದರೆ ಪೋರ್ ಆಗ್ತಿರೋದಿದೆ. ಇಲ್ಲೂ ಅಷ್ಟೇ ಬ್ಯಾಲೆನ್ಸ್ ಅನ್ನುವಂಥ ಕಾರ್ಡಿದೆ. ಇದೇನು ಹೇಳುತ್ತೆ ಅಂದರೆ, Body, mind, spirit balance ಮಾಡ್ಕೋಬೇಕು. ಈಗಷ್ಟೇ ಒಂದು ಇನ್ಸ್ಟಾದಲ್ಲಿ ರೀಲ್ ಮಾಡಿದೆ ನಾನು. ಸೊ ಅದರಲ್ಲಿ ನಾನು ಹೇಳಿದ್ದೆ, ಸೆವೆನ್ ಚಕ್ರ ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ನಿಮ್ಮ ಎಮೋಷನ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅಂತ. ಟ್ವೆಂಟಿ ಟ್ವೆಂಟಿ ಸಿಕ್ಸ್ನ ಸಕ್ಸಸ್ಫುಲ್ ಮಾಡೋದಕ್ಕೆ ನಾನು ಟ್ವೆಂಟಿ ಒನ್ ಡೇಸ್ ಚಾಲೆಂಜನ್ನ ಕೊಡ್ತಾ ಇದ್ದೀನಿ, ಅಂದರೆ ಕ್ಲಾಸ್ ಆಗಿ ತಗೋತಾ ಇದ್ದೀನಿ. ಇದು ಬೆಳಗ್ಗೆ ಐದು ಗಂಟೆಯಿಂದ ಆರು ಗಂಟೆವರೆಗೂ ಇರುತ್ತೆ, ಕಂಟಿನ್ಯೂ ಟ್ವೆಂಟಿ ಒನ್ ಡೇಸ್ ಇರುತ್ತೆ. ಯಾವುದನ್ನು ನೀವು ಟ್ವೆಂಟಿ ಒನ್ ಡೇಸ್ ಪ್ರಾಕ್ಟೀಸ್ ಮಾಡ್ತಿರೋ ಅದು ನಿಮ್ಮ ಜೀವನದಲ್ಲಿ ಪರ್ಮನೆಂಟಾಗಿ ಉಳ್ಕೊಳ್ಳುತ್ತಂತೆ. ಸೊ ಆ ರೀತಿಯಾಗಿ ಈ ಒಂದು ಚಾಲೆಂಜನ್ನ ನಾನು ನಾನು ನನಗೋಸ್ಕರ ತಗೋತಾ ಇದ್ದೀನಿ. ನಿಮಗೂ ಜಾಯಿನ್ ಆಗುವಂಥ ಇಂಟ್ರೆಸ್ಟ್ ಇದ್ದರೆ ನನಗೆ ಮೆಸೇಜ್ ಮಾಡಿ, ಟೆಕ್ಸ್ಟ್ ಮಾಡಿ. ಇದು ನನ್ನ ವಾಟ್ಸಪ್ ನಂಬರ್. ಅದರದ್ದು ಫೀಸ್ ಬಂದು ಫೋರ್ ನೈಂಟಿ ನೈನ್ ರುಪೀಸ್ ಆಗಿರುತ್ತೆ. ಟ್ವೆಂಟಿ ಒನ್ ಡೇಸ್ ಇರುತ್ತೆ, ಡೈಲಿ ಒನ್ ಅವರ್ ಇರುತ್ತೆ. ಮತ್ತೆ ಮತ್ತೆ ಹೇಳ್ತೀನಿ, morning five o'clock to six o'clock ಇರುತ್ತೆ, ನೋ ಟೈಮ್ ಚೇಂಜ್. ಮತ್ತು ಇದಕ್ಕೆ ಯಾವುದೇ ರೀತಿಯ ರೆಕಾರ್ಡಿಂಗ್ ಸಿಗೋದಿಲ್ಲ. ನೀವು ಕ್ಲಾಸ್ ಅಟೆಂಡ್ ಮಾಡಿದರೆ ಅವತ್ತಿನ ದಿನ ಅಷ್ಟೇ. ಯಾಕಂದರೆ ಇದ್ರದ್ದು ರೆಕಾರ್ಡಿಂಗ್ ನಾನು ಪ್ರೊವೈಡ್ ಮಾಡೋದಿಲ್ಲ. ಯಾಕಂದರೆ ನಿಮಗೆ ಡಿಸಿಪ್ಲಿನ್ ಬರಬೇಕು ಅಂದರೆ ನೀವು ಕರೆಕ್ಟ್ ಟೈಮ್ಗೆ ಅಟೆಂಡ್ ಮಾಡಬೇಕು. ಸೊ ಈ ಒಂದು balance, body mind spirit balance ಮಾಡ್ಕೊಂಡಿದ್ದೆ ಆದರೆ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಷ್ಟು ಯಶಸ್ಸನ್ನು ಸಾಧಿಸೋಕ್ಕೆ ಸಾಧ್ಯ. ಕಂಪ್ಲೀಟ್ಲಿ ಮೈಂಡ್ ಡಿಸ್ಟ್ರಾಕ್ಟ್ ಇದೆ. ಈಗ ಕೆಲವೊಬ್ರು ಹೇಳ್ತಾ ಇದ್ರು, ನೀವು ರೀಡಿಂಗ್ನ ಬಿಟ್ಟು ಟಾಪಿಕ್ ಬಿಟ್ಟು ಮಾತಾಡ್ತೀರಾ, ಕಾನ್ಸಂಟ್ರೇಷನ್ ಆಗೋದಿಲ್ಲ ಅಂತ. ಅದು ಸರ್ರೋ ಮೇಡಮೋ ನಂಗೆ ಗೊತ್ತಿಲ್ಲ, ಯಾಕಂದರೆ ನನಗೂ ಸಿಗೋದು ಇಷ್ಟೇ ಟೈಮು. ನಿಮಗೆ ನಾನು ಇದರಲ್ಲಿ ನನ್ನ ಮಾಹಿತಿನೂ ಕೊಡಬೇಕು, ನನ್ನ ಅಪ್ಕಮಿಂಗ್ ಕ್ಲಾಸಸ್ ಅಪ್ಡೇಟು ಕೊಡಬೇಕು, ರೀಡಿಂಗ್ಸು ಕೊಡಬೇಕು. ಸೊ ಹಾಗಾಗಿ ನನಗೆ ಸಿಗೋ ಟೈಮಲ್ಲೇ ನಾನು ಇದನ್ನು ಹೇಳ್ತೀನಿ. ಆಮೇಲೆ ಇದರಲ್ಲಿ ಕಂಪ್ಲೀಟ್ ಮೆಸೇಜ್ ಅಥವಾ ಕಂಕ್ಲೂಷನ್ ಅನ್ನೋದು ನಿಮಗೆ ಸಿಗತ್ತೆ, ಆದರೆ ನೀವು ಯಾವಾಗ ಕಾನ್ಸಂಟ್ರೇಷನ್ ಮಾಡ್ತೀರೋ ಆವಾಗ ಮಾತ್ರ. ನೀವು ಮೈಂಡ್ ಡಿಸ್ಟ್ರಾಕ್ಟ್ ಆಯಿತು, ನಾನು ಹೇಳೋ ಟಾಪಿಕನ್ನ ಬಿಟ್ಟು ಆಚೆ ಏನೋ ಯೋಚನೆ ಮಾಡ್ತಿದ್ದೀರ ಅಂದರೆ you will not connect. ಇಲ್ಲಿ ಮೈಂಡ್ ಡಿಸ್ಟ್ರಾಕ್ಟ್ ಆಗಿರೋದ್ರ ಜೊತೆಗೆ ತುಂಬ ಆಳವಾಗಿ ನೋವಾಗಿದೆ. ಈ ನೋವನ್ನು ನೀವು ಮರೀತಾ ಇಲ್ಲ, ಫರ್ಗ್ಯೂ ಮಾಡ್ತಾ ಇಲ್ಲ. ಯಾರ್ಯಾರು ನಿಮಗೆ ಬೆನ್ನ ಹಿಂದೆ ಚೂರಿ ಹಾಕಿದ್ದಾರೆ, ಯಾರ್ಯಾರು ನಿಮ್ಮ ಹತ್ರ ಹಣ ತಗೊಂಡು ಮೋಸ ಮಾಡಿದ್ದಾರೆ, ನಿಮ್ಮ ಪ್ರೀತಿನ ಬಳಸ್ಕೊಂಡಿದ್ದಾರೆ, ನಿಮ್ಮನ್ನು ವೈರಿಗಳಾಗಿ ನೋಡ್ತಾ ಇದ್ದಾರೆ, ಇದಕ್ಕೆಲ್ಲ ನೀವೇನು ಮಾಡಬೇಕು ಅಂದರೆ ಸರೆಂಡರ್. ಯೂನಿವರ್ಸ್ಗೆ ನಿಮ್ಮನ್ನು ನೀವು ಸರೆಂಡರ್ ಮಾಡಿಕೊಂಡಾಗ ಮಾತ್ರ ಈ ಪ್ರಾಬ್ಲಮ್ಸ್ ಸಾಲ್ವ್ ಆಗೋದಕ್ಕೆ ಸಾಧ್ಯ. ನಿಮ್ಮೊಳಗೆ ಒಂದು ಯೂನಿವರ್ಸ್ ಇದೆ, you are the universe. ಇದನ್ನು ನಾನು ತುಂಬ ಕ್ಲಾಸಸ್ಸಲ್ಲಿ ಹೇಳಿದ್ದೀನಿ. ಈಗಷ್ಟೇ ಏಂಜಲ್ ಕ್ಲಾಸು ಸ್ಟಾರ್ಟ್ ಆಗಿದೆ, ಅದರಲ್ಲೂ ಒಳ್ಳೊಳ್ಳೆ ಏನು ಆಟೋ ರೈಟಿಂಗ್ ಹೇಳ್ಕೊಡ್ತಾ ಇದ್ದೀನಿ. ಏಂಜಲ್ ಜೊತೆ ಕನೆಕ್ಟ್ ಆಗಿ ಹೇಗೆ ಏಂಜಲ್ ಜೊತೆ ಕಮ್ಯುನಿಕೇಷನ್ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಸೊ ಇದು ಇಂಟ್ರೆಸ್ಟ್ ಇದ್ದರೆ ನೀವು ಮುಂದಿನ ದಿನಗಳಲ್ಲಿ ಏಂಜಲ್ ಕ್ಲಾಸ್ನ ಸಹ ಜಾಯಿನ್ ಆಗಬಹುದು. ಇನ್ನೂ ಒಂದು, ನಿಮಗೆ ಗೊತ್ತಿರುವಂಥ ನಾಲೆಡ್ಜನ್ನು ಬಳಸ್ಕೊಂಡು, because ಇಲ್ಲಿ ಕ್ವೀನ್ ಆಫ್ ಸೋರ್ಡ್ಸ್ ಬಂದಿದೆ. ಕ್ವೀನ್ ಅಂದರೆ ನಾಲೆಡ್ಜ್.
ಸೊ ನಿಮಗಿರುವಂತಹ ನಾಲೆಡ್ಜನ್ನ ಬಳಸ್ಕೊಂಡು ನೀವು ಅಂದ್ಕೊಂಡಿದ್ದ ವಿಷಯನೆಲ್ಲ ನೀವು ಅಚೀವ್ ಮಾಡ್ತಾನೇ ಬಂದಿದ್ದರೆ ನಿಮಗಿದು ಅಂದರೆ ಏಂಜಲ್ ಕ್ಲಾಸ್ ಬೇಡ, ಟ್ವೆಂಟಿ ಒನ್ ಡೇಸ್ ಚಾಲೆಂಜ್ ಬೇಡ, ದೇವ್ರ ಸಂದೇಶ ಬೇಡ, ಏನು ಬೇಡ, because you are superior. But ನಿಮ್ಮಲ್ಲಿ ಏನು ಮಿಸ್ಸಿಂಗ್ ಇದೆ, ಯಾವುದರಲ್ಲಿ ಏನು ಗೊತ್ತಾ, ಸ್ವಲ್ಪ ಅಲೈನ್ಮೆಂಟ್ ಇರುತ್ತೆ ಜೀವನದಲ್ಲಿ. ಆ ಅಲೈನ್ಮೆಂಟ್ ಬಂತು ಅಂದರೆ ಆಯಿತು, ಆಮೇಲೆ ನಿಮ್ಮನ್ನು ಯಾರೂ ತಡೆದು ನಿಲ್ಸೋಕ್ಕಾಗಲ್ಲ. ಅಷ್ಟು ಚೆನ್ನಾಗಿ ನಿಮ್ಮ ಜೀವನ ಟೇಕ್ ಓವರ್ ಆಗುತ್ತೆ. ಇದು ನನ್ನ ಸ್ಟೂಡೆಂಟ್ಸ್, ನಾನು ತುಂಬ ಪ್ರೌಡಾಗಿ ಹೇಳ್ಕೊತೀನಿ. ಮೇ ಬಿ ನೀವು ಇವಾಗ ರೀಡಿಂಗ್ಸ್ನ ನೋಡ್ತಾ ಇರ್ಬೋದು. ಲಾಸ್ಟ್ ಇಯರ್ ಮನಿ ಕ್ಲಾಸ್ನ ಅಟೆಂಡ್ ಮಾಡಿರೋರು, ರೇಖಿ ಕ್ಲಾಸ್ ಅಟೆಂಡ್ ಮಾಡಿರೋರು ಎಲ್ಲರೂ ಸ್ವಂತ ಬಿಸ್ನೆಸ್ ಮಾಡ್ತಿದ್ದಾರೆ, ಅಥವಾ ಅವರು ಜಾಬ್ ಮಾಡ್ತಿದ್ರೆ ಅದರಲ್ಲೆಲ್ಲರೂ ಒಳ್ಳೆ ಥರದ ರೀತಿಯಲ್ಲಿ ಪ್ರಮೋಷನ್ ಆಗುವಂಥದ್ದಾಗಿರ್ಬೋದು, ಒಳ್ಳೆ ರೀತಿಯಲ್ಲಿ ಅವರು ಜಾಬ್ ಮಾಡ್ತಾ ಇದ್ದಾರೆ. ನನಗೆ ತುಂಬ ಖುಷಿ ಇದೆ, ಯಾಕಂದರೆ ಎಲ್ಲರೂ ನನಗೆ ಕನೆಕ್ಟೆಡ್ ಇದ್ದಾರೆ. ಬಟ್ ಅದಾದಮೇಲಿಂದ ಯಾರೂ ಹೊಸದಾಗಿ ಹೊಸ ಬ್ಯಾಚಸ್ ಯಾರೂ ಬಂದಿಲ್ಲ, ಅದಕ್ಕಾಗಿ ನನಗೆ ಯಾವುದು ನೆನಪು ಉಳಿತಾ ಇಲ್ಲ. ಯಾಕಂದರೆ ಕಂಟಿನ್ಯೂಷನ್ ಇಲ್ಲ. ಒಂದು ಕ್ಲಾಸ್ ಅಟೆಂಡ್ ಮಾಡ್ತಾರೆ, ಆಮೇಲೆ ಸುಮ್ಮನೆ ಆಗ್ತಾರೆ. ಚಾಲೆಂಜಸ್ ಅಂದರೆ ಈ ಥರ ಟ್ವೆಂಟಿ ಒನ್ ಡೇಸ್ ಚಾಲೆಂಜ್ ತಗೊಳ್ಳೋದಿಲ್ಲ. ನಿಮ್ಮ ಲೈಫ್ ರುಟೀನ್ ಪ್ಯಾಟ್ರನ್ನ ನೀವು ಚೇಂಜ್ ಮಾಡಿಲ್ಲ. ಇಲ್ಲಿ ಅಗೇನ್ ಸೆವೆನ್ ಚಕ್ರ ಬಗ್ಗೆ ಹೇಳ್ತಾ ಇದೆ, ರಿನ್ಯೂವಲ್ ಬಗ್ಗೆ ಹೇಳ್ತಾ ಇದೆ. ಈಗ ಹೆಂಗೆ ನೀವು ಸ್ನಾನ ಮಾಡ್ಕೊಂಡ ತಕ್ಷಣ ಫ್ರೆಶ್ನೆಸ್ ಅಂತ ಅನಿಸತ್ತೆ, ಅಥವಾ ಯಾವುದಾದ್ರೂ ಮಂತ್ರಗಳನ್ನು ಹೇಳ್ಕೊಂಡಾಗ ನಿಮಗೆ ಒಂದು ಪಾಸಿಟಿವ್ ಇದು ಬರುತ್ತೆ, ಅಥವಾ ಯಾವುದಾದ್ರೂ ಒಳ್ಳೆ ಜಾಗಕ್ಕೆ ಪ್ರಕೃತಿಯಲ್ಲಿ ನೀವು ಟೈಮ್ ಸ್ಪೆಂಡ್ ಮಾಡಿದಾಗ ಒಂದು ರೀತಿ ರಿಫ್ರೆಶ್ಮೆಂಟ್ ಅಂತ ಅನಿಸುತ್ತೆ. ಹಾಗೆ ನಿಮ್ಮ ಆತ್ಮಕ್ಕೂ ಬೇಕು ರೀ, ನಿಮ್ಮ ಆತ್ಮಕ್ಕೂ ರಿಫ್ರೆಶ್ಮೆಂಟ್ ಬೇಕು. ಹೇಗೆ ಮಾಡ್ತೀರಾ ನಿಮ್ಮ ಆತ್ಮಕ್ಕೆ ರಿಫ್ರೆಶ್ಮೆಂಟ್? ಹೇಗೆ ನಿಮ್ಮ ಆತ್ಮ ಮತ್ತು ನಿಮ್ಮ ಚಕ್ರಾಸ್ಗೆ ರಿನ್ಯೂವಲ್ ಮಾಡ್ತೀರಾ? ಹೇಗೆ ಅದನ್ನು ಅಪ್ಗ್ರೇಡ್ ಮಾಡ್ತೀರಾ? ಅದು ಇಂಪಾರ್ಟೆಂಟ್. ಜೀವನ ಮಾಡೋದಕ್ಕೆ ಬರೀ ಊಟ ಹಣ ಇದ್ದರೆ ಸಾಕಾಗೋದಿಲ್ಲ ರೀ. ಮುಂದಿನ ಜನ್ಮ ನೀವು ತಗೋಬೇಕು ಅಂತಂದರೆ ಆತ್ಮಶುದ್ಧೀಕರಣ ಆಗಬೇಕು, ನಿಮ್ಮ ಕರ್ಮ ಫಲಗಳನ್ನು ತಿಳ್ಕೊಬೇಕು, ನಿಮ್ಮ ಲೈಫ್ ಪರ್ಪಸ್ ತಿಳ್ಕೊಬೇಕು. ಯೂನಿವರ್ಸ್ ಅಂದರೆ ಏನು, ಏಂಜಲ್ಸ್ ಅಂದರೆ ಏನು, ಯಾಕೆ ನನಗೆ ಗುರುಗಳ ಸಂದೇಶ ಕರೆಕ್ಟ್ ಟೈಮಿಗೆ ಸಿಗ್ತಾ ಇದೆ, ಯಾಕೆ ನನಗೆ ಅಲೈನ್ಮೆಂಟಲ್ಲಿ ಈ ಥರದ ಸ್ವಿಚ್ ಕೋಡ್ ಕಾಣಿಸ್ತಾ ಇದೆ ಅಥವಾ ಏಂಜಲ್ ನಂಬರ್ ಕಾಣಿಸ್ತಾ ಇದೆ, ಅಥವಾ ನನಗೆ ಯಾಕೆ ಈಗ ದೇವ್ರ ಕಡೆಗೆ ಭಕ್ತಿ ಜಾಸ್ತಿ ಆಗ್ತಿದೆ, ಅಥವಾ ಈಗ ಯಾಕೆ ನನಗೆ ದೇವ್ರ ಮೇಲೆ ಭಕ್ತಿನೇ ಇಲ್ಲ, ಇದೆಲ್ಲ ಯಾಕೆ ಆಗ್ತಿದೆ, what is the pattern you are facing, ಇದನ್ನೆಲ್ಲ ತಿಳ್ಕೊಂಡಾಗ ಮಾತ್ರ ನಿಮ್ಮ ಜೀವನದಲ್ಲಿ ಹೊಸ ಬದಲಾವಣೆ ಬರೋಕ್ಕೆ ಸಾಧ್ಯ. ಕೆಲವೊಬ್ಬರು ರೀಡಿಂಗ್ ನೋಡ್ತಾ ಇದ್ದೀನಿ, ಗೈಡೆನ್ಸ್ ಸಿಕ್ತು, thank you thank you thank you ಅಂತೀರ. ಅದೇನು ನಿಮ್ಮ ಲೈಫಲ್ಲಿ ಬದಲಾಗುತ್ತೋ ನಂಗೆ ಗೊತ್ತಿಲ್ಲ, ಬಟ್ ಪ್ಲೀಸ್ ಟೇಕ್ ಆ್ಯಕ್ಷನ್. ಯಾಕಂದರೆ ಟ್ವೆಂಟಿ ಟ್ವೆಂಟಿ ಫೈವ್ನ ಎಷ್ಟೋ ಜನ ಆರಾಮಾಗಿ ವೇಸ್ಟ್ ಮಾಡಿಬಿಟ್ಟಿದ್ದೀರ. ಯಾರು ಉಪಯುಕ್ತವಾಗಿ ಬಳಸ್ಕೊಂಡಿದ್ದೀರೋ ಧನ್ಯವಾದಗಳು. ಆದರೆ ಟ್ವೆಂಟಿ ಟ್ವೆಂಟಿ ಸಿಕ್ಸ್ಗೆ ನಿಮ್ಮ ಹತ್ರ ಇರುವಂತಹ ಇನ್ನೊಂದು ಅರವತ್ತು ದಿನಾನೋ ಎಪ್ಪತ್ತು ದಿನಾನೋ ಇರಬಹುದು. ಸೊ ಅದನ್ನು ಬಳಸ್ಕೊಂಡು ಒಂದು ಪವರ್ಫುಲ್ ವ್ಯಕ್ತಿಯಾಗಿ ಆಧ್ಯಾತ್ಮಿಕವಾಗಿ ಮತ್ತು ನಿಮ್ಮಲ್ಲಿರುವಂತಹ ಆತ್ಮಬಲ ಅಥವಾ ಶಕ್ತಿಯನ್ನು ಬಳಸ್ಕೊಂಡು ಹಣ, ಅಂತಸ್ತು, ಅಧಿಕಾರವನ್ನು ಅಟ್ರ್ಯಾಕ್ಟ್ ಮಾಡಿ, ಪ್ರೀತಿಯನ್ನು ಅಟ್ರ್ಯಾಕ್ಟ್ ಮಾಡಿ. ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ಯಾರ ಹತ್ರನೂ ನೀವು ಅಂಗಲಾಚೋದು, ಬೆಗ್ ಮಾಡೋದು ಬೇಡ.
ಯಾಕಂದರೆ you deserve it. So ಇದು ನಿಮ್ಮ ಗುರುಗಳ ಸಂದೇಶ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye. ಆಮೇಲೆ ಗೂಬೆ ಇದು, ಓಕೆ. ಸೊ ಇದು ಲಕ್ಷ್ಮಿಯ ವಾಹನ. ಈ ಒಂದು ದೀಪಾವಳಿಗೆ ನೀವು ಲಕ್ಷ್ಮಿ ಜೊತೆಗೆ ಇದನ್ನು ಇಟ್ಟು ಚಾರ್ಜ್ ಮಾಡಿ ನಿಮ್ಮ ವಾಲೆಟ್ ವಾಲೆಟಲ್ಲಿ ಇಟ್ಕೊಂಡ್ರೆ ಅಥವಾ ನಿಮ್ಮ ಲಾಕರಲ್ಲಿ ಇಟ್ಕೊಂಡ್ರೆ ಲಕ್ಷ್ಮೀ ದೇವಿ ಖುಷಿ ಆಗ್ತಾರೆ. ನಿಮ್ಮ ಇಂಟ್ಯೂಷನ್ ಚೆನ್ನಾಗಾಗತ್ತೆ, ನಿಮ್ಮ will power ಚೆನ್ನಾಗಾಗತ್ತೆ. ಗೂಬೆ ಬಗ್ಗೆ ಆಲ್ರೆಡಿ ನಾನು ವೀಡಿಯೋಸ್ನ ಹಾಕಿದ್ದೀನಿ ಮತ್ತು ರೀಸ್ಟಾಕ್ ಸಹ ಮಾಡಿದ್ದೀನಿ. ಇದನ್ನು ಪರ್ಚೇಸ್ ಮಾಡಿ. This is a lucky charm. Thank you.